ಕೆರೆಯಲ್ಲಿ ಶವಗಳು ತೇಲಾಡುತ್ತಿರುವುದನ್ನ ಕಂಡ ಸ್ಥಳೀಯರು ಪೊಲೀಸರು ಮತ್ತು ಅಗ್ನಿಶಾಮಕ ದಳ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದಾರೆ. ಸದ್ಯ ತಾಯಿ ಹಾಗೂ ಇಬ್ಬರ ಮಕ್ಕಳ ಮೃತದೇಹ ಮೇಲೆತ್ತಲಾಗಿದ್ದು, ಮೃತ ತಾಯಿ ಚಿಂತಾಮಣಿ ತಾಲೂಕು ಯಗವಕೋಟೆ ನಿವಾಸಿ ರಾಧಾ ಎಂದು ತಿಳಿದು ಬಂದಿದೆ. ಈಕೆಯ ನಾಲ್ಕು ವರ್ಷದ ಮಗಳು ಪೂರ್ವಿತಾ ಹಾಗೂ ಇನ್ನೂ ಹೆಸರಿಡದ ಒಂದೂವರೆ ವರ್ಷದ ಮಗಳು ಮೃತರಾಗಿದ್ದಾರೆ. ಗಂಡ ಮಲ್ಲಿಕಾರ್ಜುನ್ ಎಂದು ತಿಳಿದು ಬಂದಿದ್ದು, ಯಾಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂಬುದು ಇನ್ನೂ ತಿಳಿದು ಬಂದಿಲ್ಲ.
ಕೊಟ್ಟಿರೋದು. ಅವ್ರೇನೋ ಸೈಡು ಮಾರಬೇಕಂತ ಅವರು ಗಲಾಟೆ ತೆಗೆದು ಐದು ದಿವಸದಿಂದ ಊಟನೂ ಮಾಡಿಲ್ಲ ಅವರು ಆ ಹುಡುಗಿ. ಅದಕ್ಕೆ ನಿನ್ನೆ ಹೊಡೆದವನೇ, ನಿನ್ನೆ ಹೊಡೆದ ಮೇಲೆ ಹತ್ತು ಗಂಟೆ ಬಸ್ಸಿಗೆ ಅಲ್ಲಿ ಹತ್ತು ಹತ್ತು ಹನ್ನೊಂದು ಗಂಟೆ ಆಗಿತ್ತು. ಅಲ್ಲಿಂದ ಬಂದು ಮಿಠಾಮರಿಗೆ ಬಂದು ಅಲ್ಲಿ ಕೆರೆ ಬಿದ್ದವರು. ಇದು ಶಿವ ಅಂತ ನಮ್ಮ ದೊಡ್ಡಪ್ಪ ಮಗ ಫೋನ್ ಮಾಡಿದ್ದೆ.
ಹಳ್ಳಿ ಇದ್ದಾರೆ ಗೆಳೆಯರ ಫೋನ್.
ಅದಕ್ಕೆ ನಿನ್ನೆ ಸಾಯಂಕಾಲ ಮಾಡಿದ್ದೆ, ಬೆಳಗ್ಗೆ ಆರು ಗಂಟೆಗೆ ಮಾಡಿದ್ದೆ ಫೋನು. ಅವರು ನೋಡಿ ನಮ್ಗೆ ಫೋನ್ ಮಾಡಿದ್ರು.
ಎಷ್ಟು ಜನ ಮಕ್ಕಳು ಮಕ್ಕಳು
ಯಾರೋ ಮೂರು ಜನ,
ಮೂರು ಜನನು ಹೆಣ್ಮಕ್ಳು.
ಮೂರು ಜನ ಹೆಣ್ಣು ಮಕ್ಕಳು. ಇವಾಗ ಇಬ್ಬರು ಹೆಣ್ಣು ಮಕ್ಕಳು ತೀರೋಗಾರ, ಆ ಹುಡುಗಿ ದೊಡ್ಡ ಮಗಳು ಅವರೇ ಬಾಗೇಪಲ್ಲಿ. ಒಂದೇ ವಾರ್ಡ್.
ಬಾಗೇಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. Subbu, CTV news, Bagepalli.